Welcome to Ankush Technical. I am Hanumantankush. Today topic is ವೇತನ ಪರಿಷ್ಕರಣೆ ಹಾಗೂ ಜಂಟಿ ಕ್ರಿಯಾ ಸಮಿತಿಯವರು ಸರಕಾರಕ್ಕೆ ಮತ್ತೆ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ಏನಿದೆ ಅಂತ ನೋಡುವ. ಮೊನ್ನೆ ನಡೆದ 4-7-2025ರಂದು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಮಾತುಕತೆ ನಡೆಯಿತು. ಆದರೆ ಮಾತುಕತೆ ವಿಫಲವಾಗಿ ಅಪೂರ್ಣಗೊಂಡಿತು. ಸರ್ಕಾರ ಈ ಮೀಟಿಂಗ್ ಅಪೂರ್ಣಗೊಂಡಿದೆ ಎಂದು ಹೇಳಿದ್ದಾರೆ. ಆದರೆ ಸಾರಿಗೆ ನೌಕರರು ಇದರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ಕಾರಣ, ಸರ್ಕಾರ ಪದೇ ಪದೇ ಮೀಟಿಂಗ್ ಕರೆಯುತ್ತಿದ್ದು, ಆದರೆ ಸರ್ಕಾರ ಮಾತ್ರ ಮೀಟಿಂಗ್ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ಶ್ರೀ ಅನಂತ ಸುಬ್ಬರಾವ್ ಅವರು ಮತ್ತು ಅವರ
ಆ ಕೊಯ್ಲಾರ್ಗೆ ಅವರ ಕಡೆಗೆ
ಒಕ್ಕೂಟದ
I ಕೊಯ್ಲಾರ್ಗೆ.
ಸಂಘಟನೆಯದವರು ಸಾರಿಗೆ ನೌಕರರ ವೇತನ ಪರಿಷ್ಕರಣೆ ಹಾಗೂ 38 ತಿಂಗಳ ಬಾಕಿ ಬಗ್ಗೆ ಮತ್ತೊಮ್ಮೆ ಪತ್ರ ಬರೆದು 38 ತಿಂಗಳ ಬಾಕಿ ಸಾರಿಗೆ ನೌಕರರಿಗೆ ಕೊಡಲೇಬೇಕು ಹಾಗೂ 1-1-2024ರಿಂದ ವೇತನ ಪರಿಷ್ಕರಣೆಯಾಗಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಹಾಗೂ ಈ ಪತ್ರದಲ್ಲಿ ಕ್ರಿಯಾ ಸಮಿತಿಯವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮುಂದಿನ ಆಗುಹೋಗುಗಳಿಗೆ ಸರ್ಕಾರವೇ ಜವಾಬ್ದಾರಿ ಆಗುತ್ತೆ ಅಂತ ಹೇಳಿದ್ದಾರೆ. ಸರ್ಕಾರ ಈ ದಿಶೆಯಲ್ಲಿ ಕಾರ್ಯನಿರ್ವಹಿಸಬೇಕಾಗಿದೆ. This committee has strongly written a letter to government for enhancing the pay hike from 1/1/2024 and release the balance of 38 months 15% difference and also other demands. Thank you for watching my video.
ಪುಳಿಯೋಗರೆ packet ಎಲ್ಲೈತಿ? ನಂಗೆ ಕೊಡು, ನಾ ಹೇಳ್ತೀನಿ. ನಂಗೆ ಕೊಡು, ನೀ ಹೇಳ.